ನಮಸ್ತೆ. ಈ ಜೀವನದೊಳಗೆ ಒಳ್ಳೆಯದು ಕೆಟ್ಟದ್ದು, ಒಳ್ಳೆಯವರು ಕೆಟ್ಟವರು ಅಂತ ಯಾವುದೂ ಇಲ್ಲ, ಯಾರೂ ಇಲ್ಲ. ಒಳಿತು ಕೆಡುಕಿನ ನಿರ್ಧಾರ ಆಗೋದು ನಾವು ಬದುಕೋ ರೀತಿಯಿಂದ, ನಾವು ಅನುಸರಿಸೋ ನೀತಿಗಳಿಂದ. ನಮಗಾಗಲಿ ಅನ್ಯರಿಗಾಗಲಿ ತೊಂದರೆ ಆಗ್ತಾ ಇದ್ದರೆ, ನೋವು ದುಃಖ ಅಹಿತವನ್ನು ಉಂಟು ಮಾಡ್ತಾ ಇದ್ದರೆ ಅದು ಕೆಟ್ಟದ್ದು. ಹಿತವನ್ನುಂಟು ಮಾಡಿ ಆನಂದ ಕೊಡ್ತಾ ಇದ್ದರೆ ಅದು ಒಳ್ಳೆಯದು ಅಷ್ಟೇ. ನಮ್ಮ ಸ್ವಾರ್ಥಕ್ಕಾಗಿ, ಅನುಕೂಲಕ್ಕಾಗಿ ಸಮಯಕ್ಕೊಂದು ಕಟ್ಟಳೆಗಳನ್ನ ವಿಧಿಸ್ಕೊಂಡು ಒಳಿತು ಕೆಡುಕಿನ ನಿರ್ಧಾರ ಮಾಡಿಕೊಂಡವ್ರು ನಾವೇನೇ. ಕಡೆಗೆ ನಾವೇ ಹೆಣೆದಂಥ ಅತಿಯಾದ ಕಟ್ಟುಪಾಡುಗಳ ಬಲೆಯೊಳಗೆ ನಾವೇ ಸಿಕ್ಕು ಒದ್ದಾಡುವಂತಾಗೋದೇ ಮಾನವ ಬಾಳಿನ ವಿಪರ್ಯಾಸ. ದುರಂತಕ್ಕೂ ಎಡೆ ಮಾಡಿಕೊಡುವಂಥ ಇಂತಿ ನೀತಿ ಇಂಥ ನೀತಿ ನಿಯಮಗಳು ಬೇಕಾ ಅನ್ನೋದೊಂದು ಪ್ರಶ್ನೆ. ಇರೋದು ಒಂದು ಜನ್ಮ, ಅತಿ ಕಡಿಮೆ ಅವಧಿ ಜೀವನ, ಯಾಕಿಷ್ಟು ಗೊಂದಲದ ಗೂಡಾಗಿಸ್ಕೊಳ್ತೀವಿ? ನಾವು ಆನಂದ ಪಡದೆ ಬೇರೆಯವ್ರಿಗೂ ಆನಂದ ಕೊಡದೆ ವ್ಯರ್ಥವಾಗಿ ನವೆದು ಸವೆದು ಸಾಯ್ತೀವಲ್ಲ, ಇದು ಯಾವ ಪುರುಷಾರ್ಥ? ಪುರುಷಾರ್ಥಗಳನ್ನೇ ಗಾಳಿಗೆ ತೂರಿ ಅಂದರೆ ಅರ್ಥ, ಕಾಮ, ಮೋಕ್ಷ. ಬೇರೆ ಇನ್ನೇನು ಮಾಡೋಕೆ ಸಾಧ್ಯ ಬಾಳಿನೊಳಗೆ? ದಿಗ್ಬಂಧನಗಳನ್ನು ಮೈಮನದ ತುಂಬೆಲ್ಲ ಹೇರ್ಕೊಂಡು ಬಿಮ್ಮನೆ ಬಿಕ್ಕೊಂಡು ಇಲ್ಲಿ ಇದ್ದು ಇದ್ದು ಮಾಡೋದಾದರೂ ಏನು ಅಂತ ಅರ್ಥನೇ ಆಗ್ತಾಯಿಲ್ಲ. ಸಿಕ್ಕಾಪಟ್ಟೆ ಹುಚ್ಚು ನಂಬಿಕೆಗಳನ್ನು ಬೆಳೆಸ್ಕೊಂಡು ಅದೇ ಸತ್ಯ ಅನ್ನೋ ಭ್ರಮೆಯೊಳಗೆ ಇಡೀ ಜೀವನವನ್ನು ನರಕ ಮಾಡಿಕೊಂಡು ಸಾಯೋಕ್ಕೂ ಆಗದೆ ಬಾಳೋಕ್ಕೂ ಆಗದೆ ಒದ್ದಾಡ್ಬಿಡ್ತೀವಲ್ಲ, ಅದು ಮೂರ್ಖತನದ ಪರಮಾವಧಿ. ಯಾರನ್ನೋ ಆಪ್ತರು ಅಂದ್ಕೊಂಡ್ಬಿಡ್ತೀವಿ, ಆತ್ಮೀಯರು ಅಂದ್ಕೊಂಡಿರ್ತೀವಿ, ಅವ್ರು ಆಡಿದ ಮಾತುಗಳನ್ನೆಲ್ಲ ಬೆಲೆ ಕೊಟ್ಟು ಕಿವಿ ಕೊಟ್ಟು ಜೀವನವನ್ನೇ ಕೊಟ್ಬಿಡ್ತೀವಲ್ಲ, ಹಾನಿಯಾಗೋದು ಯಾರಿಗೆ? ನಮಗೆ ವಿನಃ ಅವರಿಗಲ್ಲ. ನಂಬುವಂತೆ, ನಂಬಿಕೆ ಬರುವಂತೆ ಮಾತಾಡೋದೊಂದು ಸುಂದರ ಕಲೆ. ಆ ಕಲೆಯನ್ನು ಅವರು ಸಿದ್ಧಿಸಿಕೊಂಡಿರ್ತಾರೆ. ಅದನ್ನು ತಮ್ಮ ತಮ್ಮ ಪರಿಧಿಗೆ ಬಂದವ್ರ ಮೇಲೆ ಪ್ರಯೋಗ ಮಾಡ್ತಿರ್ತಾರೆ. ಅನ್ ಅಮಾಯಕರು ಮುಗ್ಧರು ಬಲೆಯೊಳಗೆ ಬಿದ್ದಾಗ ಜಾಣ ಅವರು ಅವ್ರ ಬಲೆಯೊಳಗೆ ಬಿದ್ದುಬಿಡ್ತಾರೆ. ಆದರೆ ಜಾಣರು ಚತುರರು ತಪ್ಪಿಸ್ಕೊಳ್ತಾರೆ. ಅವರವರ ಸ್ವಭಾವಕ್ಕೆ ತಕ್ಕಂತೆ ವರ್ತಿಸಿ ಬಾಳನ್ನು ಬಾಳ್ಬಿಡ್ತಾರೆ. ಬೇರೆಯವರ ಸ್ವಭಾವವನ್ನು ಬದಲಿಸಲು ಸಾಧ್ಯವಾಗೋದಿಲ್ಲ ನಮ್ಮಿಂದ. ನಾವೇ ಬದಲಾಗಬೇಕು. ಬೆಂದ ಗಾಯಕ್ಕೆ ನಾವೇ ಮದ್ದು ಕಂಡ್ಕೋಬೇಕು. ಇಲ್ಲವಾದರೆ ಅದೇ ಗಾಯ ಬದುಕನ್ನೇ ಆಹುತಿ ತೆಗೆದುಕೊಂಡು ಬಿಡ್ತದೆ. ನಮ್ಮನ್ನು ನಾವು ನಂಬೋದ್ರಲ್ಲೇ ಕ್ಷೇಮ ಇದೆ. ಸಂಘಜೀವಿಯಾದಂಥ ಮಾನವ ಒಂಟಿಯಾಗಿ ಬದುಕಲಾರ, ಬೇರೆಯವರ ಸಹಾಯ ಸಹಕಾರ ಇಲ್ಲದೆ ಬೆಳೀಲಾರ. ಹೀಗೆ ಯೋಚಿಸಿ ನಂಬುವುದು ಅನಿವಾರ್ಯನೇ ಆಗಿರ್ತದೆ. ಆದರೆ ಒದಗುವಂಥ ಮೋಸ ದ್ರೋಹದ ನಂಜನ್ನು ನುಂಗಲು ಸಿದ್ಧರಾಗಿರಬೇಕಾಗ್ತದೆ. ಇಲ್ಲಿ ಯಾರೂ ಯಾರನ್ನೂ ಪ್ರೀತಿಸೋದಿಲ್ಲ, ದ್ವೇಷಿಸೋದು ಇಲ್ಲ. ಎಲ್ಲ ನಮ್ಮ ಭ್ರಮೆಗಳು. ಈ ನಂಬಿಕೆ ನಮ್ಮನ್ನು ಅಭದ್ರಗೊಳಿಸ್ಬಿಡ್ತದೆ. ಬಂದವರು ಹೋದವರು ಯಾವ ವ್ಯತ್ಯಾಸವೂ ಇಲ್ಲದೆ ಬದುಕಿಬಿಡಬೇಕು. ಪ್ರೀತಿನೋ ದ್ವೇಷನೋ ಬಲವಾಗಿ ಕಚ್ಕೊಂಡು ಕೂತ್ರೆ ಕೊಚ್ಕೊಂಡು ಹೋಗ್ತೀವಿ. ಆ ಬದುಕಿನ ಎಲ್ಲ ಸಾರ ನಿಸ್ಸಾರವಾಗಿ ರಸಹೀನವಾಗಿ ಇಂಥ ಅರಿವು ಮೂಡಿದ್ರೆ ಏನು ಪ್ರಯೋಜನ? ಇಂಥ ಅನುಭವದ ಮಾತುಗಳನ್ನು ನಮ್ಮ ಹಿರಿಯರು ಹೇಳ್ತಾನೆ ಇರ್ತಾರೆ, ಕಿವಿ ಕೊಡೋದಿಲ್ಲ, ಅಲಕ್ಷಿಸಿಬಿಡ್ತೀವಿ, ನೋವು ಉಣ್ತೀವಿ. ಹಕ್ಕು ಚಲಾವಣೆ, ಪ್ರಭುತ್ವ ಸ್ಥಾಪನೆ ಮಾನವ ಬದುಕಿನೊಳಗೆ ಬಾಳಿನ ಗುರಿ ಅಲ್ಲ ಅದು.
ಪ್ರತಿಯೊಬ್ಬರು ಘನತೆ, ಎಲ್ಲರಿಗೂ ಗೌರವ ಘನತೆ ಇದ್ದೇ ಇರ್ತದೆ. ಅದನ್ನು ಕಾಪಾಡಿಕೊಂಡು ಹಂಚ್ಕೊಂಡು ಬದುಕಿದ್ರೆ ಸಾರ್ಥಕ. ಇಲ್ಲಿನೇ ಶಾಶ್ವತವಾಗಿ ಇರೋಕೆ ಬಂದವರಲ್ಲ ನಾವು. ನಾವು ಅಂದ್ಕೊಂಡಂಗೆ ದೀರ್ಘವಾಗಿಯೂ ಇರಲಾರ್ದು ಜೀವನ ಪಯಣ. ಇಂಥ ಕ್ಷಣ ಭಂಗುರ ಭಾಳ ಭಾಳ ನೌಕಾಯಾನದೊಳಗೆ ಇದ್ಕೊಂಡು ಹೋಗೋಕೆ ಬಂದವರಲ್ಲಿ ಯಾಕ್ರೀ ದ್ವೇಷ, ಮತ್ಸರ? ಮಾತಾಡಿ ನೋವು ಕೊಡೋದು, ಮಾತು ಬಿಟ್ಟು ಮೌನವಾಗಿದ್ದು ನೋವು ಕೊಡೋದು ಯಾವ ಪುರುಷಾರ್ಥಕ್ಕೆ ಇದೆಲ್ಲ? ಈ ಬದುಕಿನೊಳಗೆ ಯಾವುದಕ್ಕೂ ಅತಿಯಾದ ಮಹತ್ವ ಕೊಡಲೇಬಾರ್ದು. ಯಾವುದಕ್ಕೆ ಭಾಳ ಮಹತ್ವ ಕೊಟ್ಟು ಗೌರವಿಸ್ತೀವಲ್ಲ, ಅದು ನಮ್ಮಿಂದ ಭಾಳ ದೂರ ಹೋಗ್ಬಿಡ್ತದೆ. ಅದು ಅದು ವ್ಯಕ್ತಿಯಾಗಿರ್ಬೋದು, ವಸ್ತು, ವಿಷಯ, ಸ್ಥಳ ಏನಾದರೂ ಆಗಿರ್ಬೋದು. ಮಹತ್ವ ಹೆಚ್ಚಿದಷ್ಟು ಅದರ ಅಂತರ ಹೆಚ್ಚುತ್ತಾನೆ ಇರ್ತದೆ. ಯಾವುದನ್ನು, ಯಾರನ್ನು, ಏನನ್ನು ನಂಬಲೇಬಾರ್ದು. ನಂಬಿದ್ರೆ ಖಂಡಿತ ದುಃಖಕ್ಕೀಡಾಗ್ತೀವಿ. ನಂಬಿಕೆ ಅನ್ನುವಂಥ ಪದನೇ ನಮ್ಮನ್ನು ಮೂರ್ಖರನ್ನಾಗಿಸ್ಬಿಡ್ತದೆ. ಆದರೂ ನಂಬಲೇಬೇಕಾದಂಥ ಅನಿವಾರ್ಯತೆ ಈ ಬದುಕಿನೊಳಗೆ ಕೆಲವೊಮ್ಮೆ ಸೃಷ್ಟಿಯಾಗ್ಬಿಡ್ತದೆ. ಆಗ ಮೋಸ ಹೋಗೋ ಮೋಸ ದ್ರೋಹ ಅನುಭವಿಸೋಕೆ ನಾವು ವಂಚನೆಗೀಡಾಗೋಕೆ ಸಿದ್ಧರಾಗಿಯೇ ನಂಬಬೇಕಾಗ್ತದೆ. ಬೆಳಗಿರೋದೆಲ್ಲ ಹಾಲಲ್ಲ, ಹೊಳೆಯೋದೆಲ್ಲ ಚಿನ್ನ ಅಲ್ಲ ಅನ್ನೋವಂಥ ಪ್ರಜ್ಞೆ ಇದ್ದರೂ ಕೂಡ ಕೆಲವೊಮ್ಮೆ ಯಾಮಾರಿಬಿಡ್ತೀವಿ, ಮೋಸ ಹೋಗ್ಬಿಡ್ತೀವಿ. ಹತ್ತಾರು ಬಾರಿ ಪರೀಕ್ಷೆ ಮಾಡಿ ಪ್ರಮಾಣಿಸಿ ನಂಬಿದ್ರೂ ಕೂಡ ಮೋಸದ ಮುಳ್ಳು ಚುಚ್ಚದೆ ಬಿಡಲಾರ್ದು. ಇದು ಬದುಕಿನ ಕಹಿ ಸತ್ಯ. ವಸ್ತುಗಳನ್ನು ಖರೀದಿ ಮಾಡುವಾಗ ಅದೆಷ್ಟು ನಮೂನೆ ಒಳಗೆ ಚೌಕಾಶಿ ಮಾಡಿ ಖರೀದಿ ಮಾಡಿದ್ರೂ ಕೂಡ ಅದು ತನ್ನ ಬಣ್ಣವನ್ನು ಬಿಟ್ಟಾಗ ಅದು ಹೆಂಗೆ ಯಾಮಾರಿ ಬಿಡ್ತೀವಲ್ಲ, ಹಾಗೇನೆ ವ್ಯಕ್ತಿಗಳನ್ನು ಅದೆಷ್ಟು ನಮೂನೆ ಒಳಗೆ ಪರೀಕ್ಷೆ ಮಾಡಿ, ಅಪೇಕ್ಷೆ ಪಟ್ಟು, ನಿರೀಕ್ಷೆ ಮಾಡಿ, ಏನೇನೋ ಮಾಡಿ ನಂಬಿದ್ರೂ ಕೂಡ ಕೊನೆಗೂ ಅಂಥ ವ್ಯಕ್ತಿಗಳಿಂದ ಮೋಸ ಹೋಗಿ ತಳಮಳಿಸ್ತಾನೆ ಇರ್ತೀವಿ. ಹಾಳಾಗಿ ಹೋಗಲಿ ಅಂತ ತಿಳ್ಕೊಂಡು ಏನೋ ಸಮಾಧಾನ ಮಾಡ್ಕೊಳ್ದೇನೆ ವಿಧಿನೇ ಇಲ್ಲ. ಅದರ ಒಂದು ಸತ್ಯದ ಮಾತಂದರೆ ವ್ಯಕ್ತಿಗಳನ್ನಂತೂ ನಂಬಲೇಬಾರ್ದು ಅನ್ನುವಂಥ ಕಹಿ ಸತ್ಯದ ಪಾಠವನ್ನು ಬದುಕು ನಮ್ಗೆ ಕಲಿಸ್ಬಿಡ್ತದೆ ನೋಡ್ರಿ. ನಂಬಿಕೆಗೆ ಯೋಗ್ಯವಲ್ಲದ ಒಂದು ಪ್ರಾಣಿ ಅಂದರೆ ಅದು ಎರಡು ಕಾಲಿನ ಮನುಷ್ಯ ಆಕಾರದ ಪ್ರಾಣಿ. ಎಲ್ಲ ಕ್ರೂರ ಪ್ರಾಣಿಗಳ ಕ್ರೌರ್ಯ ಗುಣಗಳನ್ನೆಲ್ಲ ತನ್ನೊಳಗೆ ಹುದುಗಿಸ್ಕೊಂಡಂಥ ಈತ ಸಮಯಕ್ಕೋಸ್ಕರ ಕಾಯ್ತಾ ಇರ್ತಾನೆ. ಸಮಯ ಸಾಧಕ, ಅನುಕೂಲ ಸಿಂಧುತನ ತೋರಿಸ್ತಾನೆ. ಇಂಥವರನ್ನು ನಂಬಿ ಹಾಳಾಗಿ ಹೋದವರು ಸಂಖ್ಯೆ ಲೆಕ್ಕಕ್ಕಿಲ್ಲ ಬಿಡ್ರಿ. ನಂಬಿಕೆ ಅನ್ನೋ ಪದದ ಮೇಲಿನ ನಂಬಿಕೆಯನ್ನೇ ಕಳ್ಕೊಳ್ಳುವಷ್ಟರ ಮಟ್ಟಿಗೆ ನಂಬೋದು ಬೇಡ ಅನ್ನೋದು ಈ ಬದುಕು ಕಲಿಸಿದಂಥ ಅದ್ಭುತ ಪಾಠಗಳಲ್ಲಿ ಒಂದು. ಹೃದಯ ಚೂರಾಗುವಷ್ಟು ನಂಬಿ ಅದರ ನೋವನ್ನು ಅನುಭವಿಸೋದು ಏನು ಚಂದ. ನಮಸ್ತೆ, ಧನ್ಯವಾದ.